ಆದಿವಾಸಿಗಳಾದ ನಿಮಗೆ ನಿಮ್ಮ ಹಕ್ಕಿನ ಮೂಲಕ ನೀಡಿದ ಜಮೀನನ್ನು ಬೇರೆಯವರಿಗೆ ಗುತ್ತಿಗೆಗಾಗಲಿ, ಕೇರಳಿಗರಿಗೆ ಶುಂಠಿ ಬೆಳೆಯಲು ಕೊಡದೆ ನೀವೇ ಬೆಳೆಯಬೇಕೆಂದು ಸಮಾಜ ಕಲ್ಯಾಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್.ಸಿ. ಮಹದೇವಪ್ಪ ತಿಳಿಸಿದರು. ತಾಲೂಕಿನ ಗಡಿಭಾಗವಾದ ಡಿ.ಬಿ. ಕುಪ್ಪೆ ಗ್ರಾಮದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಅರಣ್ಯ ಹಕ್ಕು ಕಾಯ್ದೆಯಡಿ ಬುಡಕಟ್ಟು ಸಮುದಾಯದವರಿಗೆ ಅರಣ್ಯ ಹಕ್ಕು ವಿತರಣಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಶಾಸಕ ಅನಿಲ್ ಚಿಕ್ಕಮಾದು ಶ್ರಮದಿಂದ ಇಂದು ಸಾಗುವಳಿ ಪತ್ರವನ್ನು ನೀಡುತ್ತಿದ್ದೇವೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಅಧಿಕಾರದ ಅವಧಿಯಲ್ಲಿ ಜಾರಿಗೆ ತಂದ ಯೋಜನೆಯಿಂದಾಗಿ ಆದಿವಾಸಿಗಳಿಗೆ ಈಗ ಜಮೀನು ಸಿಕ್ಕಿದೆ ಎಂದರು.
ತಲುಪ್ಸಕ್ಕೆ ಹೇಗೆ ಅಂತೇಳಿ ಒಂದು ಟೀಮೇ ಮಾಡಿ ಅದನ್ನ ಉಸ್ತುವಾರಿ ತರ ಮಾಡಿ ಮಾಡ್ತೀವಿ. ನೀವೆಲ್ಲ ದುಶ್ಚಟಗಳಿಂದ ದೂರ ಇರಬೇಕು. ನಾವು ಕೊಡ್ತಕ್ಕಂಥ ಈ ಹಕ್ಕುಪತ್ರನ ಬಳಸ್ಕೊಂಡು ನೀವು ಅಲ್ಲಿ ತರಕಾರಿನೋ ಅಥವಾ ಕಾಯಿ ಪಲ್ಯನೋ ಬೆಳೆದು ನೀವು ವ್ಯವಸಾಯ ಸ್ವತಃ ಮಾಡಬೇಕು. 7 ಕುಂಟೆ ಇದೆ, 13 ಕುಂಟೆ ಇದೆ, 24 ಕುಂಟೆ ಇದೆ, ಅದನ್ನ ಹಂಗನ್ಬಿಟ್ಟು ಮಾರ್ಬಿಟ್ಟಿದ್ರೆ ಅವ್ರ ಇವ್ರಿಗೆ ಮಾರ್ಬಿಟ್ರೆ ಕೇಸ್ ಹಾಕ್ಬಿಡ್ತೀನಿ ನಿಮ್ಮ ಮೇಲೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನಿಮ್ ಜೀವನ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ನಿಮ್ಗೆಲ್ಲ ಇಷ್ಟೊಂದು ಹೇಳಿದೀನಿ. ಹೆಣ್ಮಕ್ಳು ಆರೋಗ್ಯ ನೋಡ್ಕೋಬೇಕು ಮತ್ತು ಸಾಧ್ಯವಾದಷ್ಟು ತಳೆಯ ಪ್ರಕಾಶ, ಸಾಧ್ಯವಾದಷ್ಟು ಸಂಬಂಧಿಕರು ನಿಮ್ ನಿಮ್ ಸಂಬಂಧಿಕರು ಮದುವೆ ಆಗ್ದೇನೆ ಬೇರೆ ಬೇರೆ ಕಡೆ ಆಗ್ಬೇಕು.
ಪ್ರಾಸ್ತಾವಿಕವಾಗಿ ಜಿಲ್ಲಾಧಿಕಾರಿ ಕೆವಿ ರಾಜೇಂದ್ರ ಮಾತನಾಡಿ, ಸರ್ಕಾರದ ಅನುದಾನವನ್ನು ಫಲಾನುಭವಿಗಳಿರುವಲ್ಲಿಗೆ ಹೋಗಿ ನೀಡುವುದು ಸರ್ಕಾರದ ಉದ್ದೇಶವಾಗಿದ್ದು, ಅದರಂತೆ ನಾವು ಫಲಾನುಭವಿಗಳಿರುವಲ್ಲಿಗೆ ಬಂದು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ವಿಲೇಜ್ ಫಾರೆಸ್ಟ್ ಕಮಿಟಿ ಒಳಗಡೆ ಫಾರೆಸ್ಟ್ ಅಧಿಕಾರಿಗಳ ಸಮಕ್ಷಮದಲ್ಲೇ ಅಪ್ರೂವ್ ಕೊಟ್ಟಿರುವಂತ ಒಂದು, ಮತ್ತೆ ಸಬ್ ಡಿವಿಷನ್ ಲೆವೆಲ್ ಕಮಿಟಿಯಲ್ಲಿ ಕೂಡ ACF ಅವರು ಅಪ್ರೂವ್ ಕೊಟ್ಟಿರುವಂತಹ ಒಂದು ಪ್ರಕರಣಗಳನ್ನ ಸುಮ್ಮನೆ ಜಿಲ್ಲಾ ಪಂಚಾಯತಿ ಮೆಂಬರ್ಸ್ಗಳಿಲ್ಲ ಅನ್ನುವಂಥ ಕಾರಣದಿಂದ ಇಟ್ಕೋಬಾರ್ದು ಅಂತ ಸ್ಥಳೀಯ ಇದ್ರೊಳಗಡೆ ಶಾಸಕರು ಪ್ರತಿ ಸಲನೂ ಕೂಡ ಸಿಕ್ಕಾಗ ಇದೇ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ಯಾರ್ಯಾರು ನಿಜವಾದ ಒಂದು ಫಲಾನುಭವಿಗಳಿದ್ದಾರೆ ಅವರಿಗೆ ಹಕ್ಕುಪತ್ರವನ್ನು ಕೊಡ್ಲೇಬೇಕು ಅಂತ ಅವರು ರೆಗ್ಯುಲರ್ ಆಗಿ ಅವರು ರಿಕ್ವೆಸ್ಟ್ ಏನ್ ಮಾಡ್ಕೋತಾ ಇದ್ರು. ಆ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆಯಂತೆ ನಾವೇನು ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿ ಒಳಗಡೆ ಹಕ್ಕುಪತ್ರಗಳನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದೀವಿ. ಅದರಲ್ಲಿ 244 ಜನಕ್ಕೆ ಹಕ್ಕುಪತ್ರಗಳನ್ನ ಕೊಟ್ಟು ಅದರಲ್ಲಿ ಟ್ರೈಬಲ್ ಇರೋರಿಗೆ ಸ್ವಲ್ಪ ಜನದ್ದು ಒಂದು ಎನ್ಕ್ವೈರಿಗೋಸ್ಕರ ಪೆಂಡಿಂಗ್ ಇಟ್ಕೊಂಡಿದ್ವಿ. ಮತ್ತೆ ಜನರಲ್ ಕೆಟಗರಿಯಲ್ಲಿ ಇರುವಂತವರಿಗೆ ಇನ್ನೂ ಕೂಡ, ಯಾಕಂದ್ರೆ ಜನರಲ್ ಕೆಟಗರಿಯವರಿಗೆ ಸರ್ 75 ವರ್ಷಗಳ ದಾಖಲೆಗಳ ಒಂದು ಅವಶ್ಯಕತೆ ಇರುತ್ತೆ. ಮತ್ತೆ ಅರಣ್ಯ ಇಲಾಖೆಯಲ್ಲೂ ಕೂಡ ಸಬ್ ಡಿವಿಷನ್ ಲೆವೆಲ್ ಅಲ್ಲಿ ಕಮಿಟಿ ಒಳಗಡೆ ಅವರ ಒಂದು ಒಪಿನಿಯನ್ಗೆ ವಿರುದ್ಧವಾಗಿ ಸಬ್ ಡಿವಿಷನ್ ಲೆವೆಲ್ ಕಮಿಟಿ ಒಳಗೆ ಪಾಸ್ ಆಗಿದೆ ಅನ್ನುವಂತ ಮಾತು.
ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, 1935ರಿಂದ ಏಕ್ಸಾಲ್ ಭೂಮಿಯ ಬಗ್ಗೆ ಕಂದಾಯ ಕಟ್ಟುತ್ತಾ ಬಂದಿದ್ದು, ನಮಗೆ ಹಕ್ಕುಪತ್ರವನ್ನು ನೀಡಿ ಎಂದು ಮನವಿ ಮಾಡಿದ್ದೀರಿ. ಅದರಂತೆ ಇಂದು ನಾವು ಹಕ್ಕುಪತ್ರವನ್ನು ನೀಡುತ್ತಿದ್ದೇವೆ. ಈ ಒಂದು ಗ್ರಾಮ ಪಂಚಾಯಿತಿಗೆ ಒಳಪಡುವ 26 ಗ್ರಾಮಗಳ ಅಭಿವೃದ್ಧಿಗೆ 25 ಕೋಟಿ ಹಣ ಬಿಡುಗಡೆ ಮಾಡಿದ್ದೇನೆಂದು ತಿಳಿಸಿದರು.
ಅವತ್ತು ತಾವು ಏಕ್ ಸಾಲ್ ಭೂಮಿ ಬಗ್ಗೆ ತಾವು ನಮ್ಗೆ ಹೇಳಿದ್ರಿ. 1935ರಿಂದನೂ ಕೂಡ ತಾವು ಶುಲ್ಕವನ್ನ ಕಟ್ಕೊಂಡು ಇಲ್ಲಿ ತನಕ ಹೋರಾಟವನ್ನ ಮಾಡಿ ತಮ್ಮ ಒಂದು ಹಕ್ಕನ್ನ ಪಡ್ಕೊಳ್ತಕ್ಕಂತ ಒಂದು ಸಮಯದಲ್ಲಿ ಇವತ್ತು ನಾವು ಹಮ್ಮಿಕೊಂಡಿದೀವಿ. ಬಹಳ ಖುಷಿ ಆಗ್ತದೆ, ಬಹಳ ಸಂತೋಷ ಆಗ್ತದೆ. ತಮಗೆ ಇವತ್ತು ಒಂದು ಹಕ್ಕುಪತ್ರವನ್ನ, ಏಕ್ಸಾಲ್ ಭೂಮಿಯ ಹಕ್ಕುಪತ್ರವನ್ನ 249 ಕುಟುಂಬಗಳಿಗೆ ನಾವು ಕೊಡ್ತಾ ಇದೀವಿ. ತಮಗೆ ಈ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀವಿ. ಜೊತೆಗೆ 2018ರಿಂದ 2020ವರೆಗೆ, 22ರವರೆಗೆ ನಾನು ಈ ತಾಲೂಕಿನಲ್ಲಿ ಶಾಸಕರಾಗಿ ಕೆಲಸವನ್ನ ಮಾಡಿದೆ. ಅದೇ ರೀತಿ ತಾವೆಲ್ಲರೂ ಸೇರಿ ಆಶೀರ್ವಾದವನ್ನ ಮಾಡಿದಿರಿ. ನಾನು ಕೂಡ ಈ ಒಂದು ಪಂಚಾಯತಿಗೆ ಸುಮಾರು 25 ಕೋಟಿ ರೂಪಾಯಿಯಷ್ಟು ಕೆಲಸ ಕಾರ್ಯಗಳನ್ನ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನಾನು ಮಾಡಿದ್ದೀನಿ.
ಇದೇ ಸಂದರ್ಭದಲ್ಲಿ 244 ಮಂದಿಗೆ ಅರಣ್ಯ ಹಕ್ಕು ಪತ್ರವನ್ನು ವಿತರಿಸಲಾಯಿತು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಗಾಯತ್ರಿ, ಹುಣಸೂರು ಉಪವಿಭಾಗಾಧಿಕಾರಿ ರುಚಿ ಬಿಂದಾಲ್, ಎಸಿಎಫ್ ರಂಗಸ್ವಾಮಿ, ಆರಕ್ಷಕ ನಿರೀಕ್ಷಕ ಲಕ್ಷ್ಮೀಕಾಂತ್, ತಹಸೀಲ್ದಾರ್ ಶ್ರೀನಿವಾಸ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು.